ಇವತ್ತು ಹೋರಾಟಗಾರರಿಲ್ಲ ಅಂದರೆ ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ. ಪ್ರತಿಯೊಂದು ಮನೇಲಿ ಎಲ್ಲರೂ ಹೋರಾಟಗಾರರಾಗಬೇಕು. ಸರ್ ಕೇಳ್ಕೊಂಡ್ರು, ರೈತರ ಪರ ಹೋರಾಟ ಮಾಡಬೇಕು, ಕನ್ನಡ ಪರ ಹೋರಾಟ ಮಾಡಬೇಕು, ಪ್ರತಿಯೊಂದು ಇದೇ ಮಾಡಬೇಕು ಅಂತಿಲ್ಲ. ಮನೇಲಿ ಒಬ್ಬೊಬ್ಬ ಮಗ ಹುಟ್ಲಿ, ಮನೇಲಿ ಒಬ್ಬೊಬ್ಬ ಹೋರಾಟಗಾರ ಹುಟ್ಟಿದ್ರೆ ಮಾತ್ರ ನಮ್ಮ ಸರ್ಕಾರನ ಕಾಪಾಡೋಕ್ಕಾಗತ್ತೆ, ನಮ್ಮ ಸರ್ಕಾರನ ಉಳ್ಸೋಕ್ಕಾಗತ್ತೆ ಅಂತ ನಾನು ಕೇಳ್ಕೊತೀನಿ. ಇವತ್ತೆಂದು ಹೆಣ್ಮಗು ಸ್ವತಂತ್ರ ಬಂದು ಈಚೆ ಮಾತಾಡ್ತೀವಿ, ಒಂದು ಹೋರಾಟದಲ್ಲಿ ನಿಲ್ತೀವಿ, ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಧೈರ್ಯ ತುಂಬಿ ಹೆಣ್ಮಕ್ಳು ಈಚೆ ಬರಬೇಕು, ಕೆಲಸ ಮಾಡಬೇಕು, ಎಲ್ಲದರಲ್ಲೂ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಹೆಣ್ಮಗು ಬರಬೇಕು ಅಂತ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಪ್ರತಿಯೊಂದು ಹೆಣ್ಮಗುನು ಸ್ವತಂತ್ರ ಹೋರಾಟಗಾರರಾಗಿ ಮಾಡಿ. ಇವತ್ತು ನಮಗೆ ಎಲ್ಲ ಹೋರಾಟಗಾರರು, ನನ್ಗೆ ತುಂಬ ಹೆಮ್ಮೆ ಆಗುತ್ತೆ. ನಮ್ಮ ಶಾಲ್ ನೋಡಿ ಎಲ್ಲರೂ ಕೂಡ ತುಂಬಾ ಖುಷಿ ಆಯಿತು. ಎಲ್ಲೇ ಹೋದರೂ ಕನ್ನಡ ಪರ ಹೋರಾಟಗಾರರು ಎಲ್ಲೋ ಬರ್ತಾವ್ರೆ ಅಂದ್ರೆ ಆ ತಕ್ಷಣ ಕೀರ್ತನ ಮೇಡಮ್ ಯಾರು ಅಂತ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರು ಶಾಲು ಹಾಕಿದ್ ನೋಡಿ ನಾವು ನಮಸ್ಕಾರ ಹೇಳ್ತೀವಿ, ಮ್ಯಾಮ್ ನಿಮ್ಗೆ ನಮ್ಗೆ ಗೊತ್ತು, ಆ ಹೋರಾಟಕ್ಕೆ ಬಂದಿದ್ರಿ, ಈ ಹೋರಾಟಕ್ಕೆ ಬಂದಿದ್ರಿ ಅಂತಾರೆ. ಅದೊಂದು ನನಗೆ ತುಂಬ ಹೆಮ್ಮೆ ಅನ್ಸುತ್ತೆ. ನಾನು ಇನ್ನೊಂದು ಈ ಜಾಗದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಈಗ ನೀವು ಕೇಳಿರ್ಬೋದು, ಬಿಗ್ ಬಾಸ್ ಹೋರಾಟ ಅಂತ ಒಂದು ನಡೆಯಿತು. ಹದಿಮೂರು ದಿನ ಸತತವಾಗಿ ಹೆಣ್ಮಕ್ಳು ಇಲ್ಲಿ ನಮಗೆ ಸ್ವಪ್ನ ಮೇಡಮ್ ಕೂತಿದ್ದಾರೆ, ಶೋಭಾ ಮೇಡಮ್ ಕೂತಿದ್ದಾರೆ. ಬಟ್ ತುಂಬ ನಮ್ಮ ಕನ್ನಡ ಪರ ಹೋರಾಟಗಾರರು ಸುಮಾರು ಜನ ಬಂದಿದ್ರು. ಅದರಲ್ಲಿ ಹದಿಮೂರು ದಿನ ಮನೇಲಿ ನೋಡ್ದಂಗೆ ಇದ್ದವರು ನಾನು, ಸುನೀತಾ ಬಾಯಿ, ನಮ್ಮ ಸ್ವಪ್ನ ಮ್ಯಾಮ್. ಎಷ್ಟು ಬೇಜಾರಾಯ್ತು ಅಂದರೆ ಹೋರಾಟಗಾರರು ಎಲ್ಲಿದ್ದಾರೋ ಗೊತ್ತಿಲ್ಲ. ಅಷ್ಟು ದಿನ ಕೂತ್ರು. ನಾವು ಫಸ್ಟ್ ಕೂತಾಗ ಐದು ಜನ, ಆಮೇಲೆ ಕೂತಾಗ ಒಂಬತ್ತು ಜನ, ಆಮೇಲೆ ಕೂತಾಗ ಸಾವಿರಾರು ಜನ, ನೂರಾರು ಜನ ಬಂದರು. ಲಾಸ್ಟ್ ಫೈನಲ್ ವಿಷಯ ನಡೀತಾ ಇದೆ, ಇನ್ನೇನು ನ್ಯಾಯ ಸಿಕ್ಕಂತ ಕೆಲಸ ಆಗ್ತಿದೆ ಅಂದಾಗ ಇಡೀ ಕನ್ನಡ ಪರ ಹೋರಾಟಗಾರರು ಒಂದಾದ್ರು. ಅವತ್ತು ಒಂದೇ ಸ್ಟೇಜಲ್ಲಿ ನಾವು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನ ಇರ್ಬೋದು. ಅವತ್ತು ಹೆಮ್ಮೆ ಪಟ್ಟಿದ್ದು ಒಂದೇ, ಕನ್ನಡ ಪರ ಹೋರಾಟಗಾರರು ಎಲ್ಲಿ ಅಂತಂದ್ರೆ ಇವತ್ತು ಸ್ವಪ್ನ ಮೇಡಮ್ನ ನಮ್ಮನ್ನ ಎಲ್ಲ ಕಡೆ ಇವರೇ ಹೋರಾಟಗಾರರು ಬರೋ ಇಲ್ಲ, ಎಲ್ಲಿದ್ರು ಕಂಡುಹಿಡಿತಾರೆ. ಅಷ್ಟೇ ಸಾಕು. ನಾವು ದುಡ್ಡು ಮಾಡಲಿಲ್ಲ, ಕಾಸು ಮಾಡಲಿಲ್ಲ, ಬಟ್ ಜನ ಸಂಪಾದನೆ ಮಾಡಿದ್ದೀವಿ. ಇದರ ಹೇಳೋಕ್ಕೆ ನಂಗೆ ತುಂಬ ಹೆಮ್ಮೆ ಆಗುತ್ತೆ. ನಿಮ್ಮಂಥ ಹೋರಾಟಗಾರರೆಲ್ಲ ನಮಗೆ ಸಪೋರ್ಟ್ ಇರಲಿ. ನಾವು ಒಂದು ಟ್ರಸ್ಟ್ ಓಪನ್ ಮಾಡ್ತಿದ್ದೀವಿ. ಆ ಉದ್ಘಾಟನೆಗೆ ದಯವಿಟ್ಟು ಎಲ್ಲರೂ ನಿಮ್ಮನ್ನ ಕರಿಬೇಕು ಅಂದ್ಕೊಂಡಿದ್ದೀನಿ, ಬನ್ನಿ. ಮತ್ತು ನಮ್ಮ ಸರ್ಗೆ, ನಾನು ಮಾದೇವ್ ಸರ್ಗೆ ಪದೇ ಪದೇ ಹೇಳ್ತೀನಿ, ಅವ್ರ ಇಡೀ ಫ್ಯಾಮಿಲಿ ನಾನು ಅನ್ಕೋತಿದ್ದೆ, ನನಗೆ ಟೈಮ್ ಸಿಗದೆ ಅವ್ರು ನಂಗೆ ಕಾಲ್ ಮಾಡ್ತಾಯಿದ್ರು, ನನಗೆ ಹೇಳ್ತಾ ಇದ್ರು, ಮೇಡಮ್ ನಿಮ್ಮ ಜೋಡಿ ಇಷ್ಟ ನಮಗೆ, ಮಂಜು ಸರ್ ನೀವು ಎಲ್ಲ ಕಡೆ ಹೋರಾಟಕ್ಕೆ ಆಗಲಿ, ಒಂದು ಫಂಕ್ಷನ್ಗೆ ಆಗಲಿ, ಒಂದು ಮೀಟಿಂಗ್ಗೆ ಆಗಲಿ ಒಟ್ಟಿಗೆ ಇರ್ತೀರಾ ಅಂತ. ನಾನು ಅವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅವರು ಮಿಸ್ಸಸ್ ಬಂದು ತುಂಬ, ಅವರು ಒಬ್ರು ಹೋರಾಟಗಾರರು. ಇಡೀ ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತು ಅವ್ರ ಮಗ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಇವ್ರ ಫ್ಯಾಮಿಲಿ ಯಾವತ್ತೂ ಹಿಂಗೆ ನಗ್ತಾ ಇರಲಿ. ಎಲ್ಲ ಪರ ಹೋರಾಟಗಾರರು ಬೆಂಬಲ.